ನೋಡಿ ನೋಡಿ ಇವತ್ತು ನನ್ನ ಭಾಳ ಆತ್ಮೀಯರು ನಮ್ಮ ಚಿನ್ನರಾಮ ಸಾಹೇಬರು ನನಗೆ ಅವರು ಸುಮಾರು ಒಂದು ಇಪ್ಪತ್ತು ವರ್ಷಗಳ ಕಾಲ ನನ್ನ ಮುಂಚೆ ಒಂದು ಎರಡನೇ ಬಾರಿ ನಾನು ಮಲೇಸ್ಯಮಲ್ಲಿ ಆಫೀಸ್ ಮಾಡಿದ್ದೆ ಫುಡ್ ಕ್ರಾಸಲ್ಲಿ ಅದ್ರ ಪಕ್ಕದಲ್ಲ ನನ್ನ ಆಫೀಸ್ ಇತ್ತು ಸುಮಾರು ಒಂದು ಇಪ್ಪತ್ತು ವರ್ಷಗಳ ಕಾಲ ನನ್ನ ಪರಿಚಯ ಹೀಗೆ ಅವ್ರ ಜೊತೆ ಓಡಾಡುಗಳಿತ್ತು ಎಲ್ಲೇ ಕಾರ್ಯಕ್ರಮ ಇದು ಕರೆಯೋರು ಮತ್ತು ಒಂದು ವಾರ ಮುಂಚೆ ಕರೆಯೋರು ಯಾಕೆಂದ್ರೆ ನಾನು ಒಂದು ಸಣ್ಣ ಬಿಸ್ನೆಸ್ ಮಾಡ್ಕೊಂಡಿದ್ದೆ ಮತ್ತು ಹಿಂದೆಗಡೆ ಒಂದು ಮಾಲೀಕತ್ವದಲ್ಲಿ ನಂತರ ಈಗ ಎಲ್ವೆ ಮಾಡೋದು ಅಥವಾ ಲಾ ಮಾಡೋದು ಈಗ ಮಾಡಿಸೋ ಮಾಡ್ತಾಯಿದ್ದೀನಿ ಇದ್ರೂ ಈ ಕಾರ್ಯಕ್ರಮದಲ್ಲಿ ನನ್ನ ಬೆಂಗಳೂರು ರಕ್ಷಣಾ ಕರ್ನಾಟಕ ರಕ್ಷಣಾ ಸಮಿತಿ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಕನ್ನಡ ಅವರು ಮತ್ತು ಕಾರ್ಯದರ್ಶರು ಮತ್ತು ಇನ್ನೂ ಹೆಚ್ಚಿನ ಪದಾಧಿಕಾರಿಗಳು ಸೇರಿ ಇವತ್ತು ಈ ಆದ್ರೂ ಇಷ್ಟೊಂದು ಜನಸಂಖ್ಯೆಯಲ್ಲಿ ಕಾರ್ಯಕ್ರಮ ಮಾಡಿದ್ದಾರೆ ಈ ಕಾರ್ಯಕ್ರಮಕ್ಕೆ ನನ್ನ ಪ್ರೀತಿಯ ಗುರು ಅಥವಾ ನಮ್ಮ ಹಿರಿಯರು ತಿಳ್ಬಾರ್ದು ನಮ್ಮ ನಾಗರಾಜ್ ಅವರು ಅದಕ್ಕೆ ಮುಂದಿನ ನಮ್ಮ ಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಮತ್ತೆ ಒಂದು ಕಾರ್ಫಿಡೆನ್ಸ್ ಸ್ಥಾನಕ್ಕೆ ಆಕಾಕ್ಷಿಯಾಗಿದ್ದಾರೆ ನಮ್ಮ ವಿಶ್ವಾಸರಿ ಮತ್ತು ಚಂದ್ರಪ್ಪ ಅವರು ಇನ್ನೂ ಹೆಚ್ಚು ಜನಸಂಖ್ಯೆ ಬಂದಿದ್ದಾರೆ ಯಾಕೆಂದರೆ ನಾನು ಅವ್ರು ಯಾರು ಹೇಳಿಲ್ಲ ನನ್ನ ತಾನು ಹಾಸನಕ್ಕೂ ಇದ್ದೆ ಹಾಸನ ಬಾರ್ಕೊಡಿಸಿ ಹಾಸನ ಒಂದು ವಕೀಲ ಸಂಘದ ಅಧ್ಯಕ್ಷ ಒಂದು ತುತ್ತಾಗಿ ಒಂದು ಚರ್ಚೆ ಕರೆದಿರೋ ಅದಕ್ಕೂ ಇದೆ ಅದಕ್ಕೆ ಹೇಳಲಿಲ್ಲ ಬಟ್ ಇವತ್ತು ಬತ್ತಿದ ನಾನು ಹೇಳಿಲ್ಲ ಇದ್ರೂ ಹೇಗೋ ಒಂದು ವಿಷಯ ಇಟ್ಕೊಂಡು ನಾನು ಆಗಲಿ ಬರ್ತಾಗಲಿ ನಾನು ಸೇರಿದಲ್ಲ ಬಂದರೆ ನಾನು ಹೇಳಿ ಏನು ಇಷ್ಟಪಡ್ತೀನಿ ಅಂದರೆ ಮೊದಲನೇದಾಗಿ ನಮ್ಮ ಅವರು ಅಂಬೇಡ್ಕರ್ ಅವರು ಏನು ಹೇಳೋಕ್ಕೆ ಇಷ್ಟಪಟ್ಟರು ಏನು ಮಾಡೋಕ್ಕೆ ಕೊಟ್ಟರು ಏನು ಮಾಡಿದ್ದಾರೆ ಅದನ್ನು ಮೂಲ ಇಟ್ಕೊಂಡು ಒಂದು ಏನೋ ಗುರಿ ಸಂಸ ಕೊಟ್ಟಿದ್ದಾರೆ ಅವ್ರ ಜೊತೆ ನಾವು ಇತ್ತಿ ಮತ್ತೊಂದು ಅಂಶ ಇಷ್ಟಪಡ್ತೀನಿ ಇವತ್ತು ವಿಶ್ವ ವಿಶ್ವಕ್ಕೇನೋ ತೊಂದರೆ ಆಯಿತು ಅಥವಾ ಭಾರತಕ್ಕೇನು ತೊಂದರೆ ಆಯಿತು ಈ ನಮ್ಮ ಆರ್ ಬಿ ಐ ಸ್ಥಾಪನೆ ಇತ್ತು ಅಥವಾ ಒಂದು ಮೂಲ ಕತ್ರು ಯಾರು ಅಂದರೆ ನಮ್ಮ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಆಗಲಿ ವಿಶ್ವಕಾಲಿಗೆ ತೊಂದರೆ ಬಂದರೆ ಮುಂದೆ ಹೇಳೋದು ಅಂಬೇಡ್ಕರ್ ಅವ್ರು ಬರೆದಿರೋದು ಒಂದ್ಸಲ ನೋಡಿ ಅಂಬೇಡ್ಕರ್ ಅವ್ರು ಏನು ಮಾಡಿದ್ರು ಅದನ್ನು ಹೋದರೆ ಆಟೋಮೆಟಿಕ್ ಆಗಿ ತೊಂದರೆ ಶರಾಗುತ್ತೆ ಅಂದರೆ ಏನಕ್ಕೆ ಇಷ್ಟಪಡ್ತಿದ್ರೆ ಅಂಬೇಡ್ಕರ್ ಅವರು ತೊಂದರೆ ಬಂದಾಗ ಏನು ಮಾಡಬೇಕು ಅಥವಾ ಮುಂಚೆ ಏನು ಮಾಡಬೇಕು ಅಂತೇಳಿ ತನ್ನ ಒಂದು ಗದ್ದೆಯಲ್ಲಿ ಬರೆದಿದ್ದಾರೆ ಅದೆಲ್ಲ ಅರ್ಜಸ್ಟ್ ಅನು ಅನುಸರಿಸ ಮಾಡ್ಕೊಂಡು ಹೋದರೆ ತೊಂದರೆಗಳಾಗುತ್ತೆ ಅಂತ ಹೇಳಿದರೆ ಜೊತೆಗೆ ಇವತ್ತು ನನಗೆ ಭೀಮರತ್ನ ರತ್ನ ಅಂತೇಳಿ ಒಂದು ಅವಾರ್ಡ್ ಕೊಟ್ಟಿದ್ದಾರೆ ಯಾಕೆಂದರೆ ಅಂದು ನನ್ನ ಸಹಿತ ಕೇಳಿದ್ರು ಏನು ಅಂತ ಕೊಟ್ಟಿದ್ದಾರೆ ಭೀಮಾ ಬಳಸಲ್ಲ ಅಲ್ವಾ ಹಾಗೆ ಭೀಮ ಸಾವಿಲ್ಲ ಹಾಗೆ ಅಂತ ನೋಡಿ ಭೀಮಾ ಅನ್ನೋದು ಈ ಒಂದು ಏನೋ ಒಂದು ಭೀಮಾ ಯುಗದಲ್ಲಿತ್ತು ಭೀಮನ ಸೋಲಿಸೋಕ್ಕೆ ಯಾವ ಕೈಲಿ ಇಲ್ವಂತೆ ಭೀಮನಿಗೆ ಸೋಲಿಲ್ಲ ನನಗೂ ಹಂಗೂ ಅಧ್ಯಕ್ಷ ಕೇಳಿದೆ ಸರ್ ಭೀಮ ಪ್ರಶ್ನೆ ಹೇಳಿ ಒಂದು ಉನ್ನತವಾದ ಪ್ರಶಸ್ತಿ ಕೊಟ್ಟಿದ್ರಲ್ಲ ನಾನು ಹೆಂಗನ್ನು ಮುಂದುವರಿಸ್ಕೊಂಡು ನನ್ನ ಒಂದು ಜೀವನದಲ್ಲಿ ಅದ್ರ ಜೊತೆ ನಾನು ತೊಗೊಂಡೋಗಾಗ್ತದೆ ಯಾಕೆಂದರೆ ನೋಡಿ ಅವಾರ್ಡ್ ಅಂದರೆ ಬಂದು ವೇದಿಕೆ ಮೇಲೆ ಕೊಡೋದು ಅಥವಾ ಏನೋ ಒಂದು ಕೊಡೋದು ಅವಾರ್ಡ್ ಕಲ್ಸ್ಕೊಳ್ಳೋ ದೊಡ್ಡದಲ್ಲ ಈ ಭೀಮರತ್ನ ಅಂತ ಆಡಲಿ ಅವಾರ್ಡ್ ಕೊಡಿದ್ದಾರೆ ಆ ಭೀಮನಲ್ಲಿ ಏನೇನು ಗುಣಗಳು ಜೊತೆ ಹೇಳಿದ್ರು ಕರ್ಣ ನನ್ನ ವೇದಿಕೆ ಮೇಲೆ ಕರೆದ್ರು ಕರ್ಣ ಅಂತೇಳಿ ಕಣ್ಣಿನ ಬಗ್ಗೆ ಎರಡು ಮಾತು ಕಣ್ಣು ಅಂತ ಏನು ಗುರುಸಿದಾರೋ ಇನ್ಮೇಲೆ ಭೀಮಂತಾರೆ ನನಗೆ ಗೊತ್ತಿಸುತ್ತೀರ ಅಂತ ಅಂದ್ಕೊಂಡಿದ್ದೀನಿ ಭೀಮನಲ್ಲಿ ಎಷ್ಟೆಷ್ಟು ಒಳ್ಳೆಯ ಗುಣಗಳನ್ನ ನಾನು ನೋಡಿಸ್ಕೊಂಡು ಭೀಮಾ ಹೇಗೆ ವಿಶ್ವವಿಖ್ಯಾತವಾದರೂ ನಿಮ್ಮ ಎಲ್ಲ ಒಂದು ಸಹಕಾರದಿಂದ ನಾನು ಭೀಮನಂತೆ ನಿಮ್ಮೆಲ್ಲ ಒಂದು ಆಶೀರ್ವಾದದಲ್ಲಿ ಒಂದು ಇದರಲ್ಲಿ ಎಲ್ಲ ಒಂದು ನಿಮ್ಮ ಸೇವೆ ಮಾಡಲಿಕ್ಕೆ ನಾನು ಸರ್